ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ ಇಂದು ನಮ್ಮ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದಿಂದ ನಮ್ಮ ರಾಜ್ಯ ಸರ್ಕಾರಕ್ಕೆ ಹಾಗೂ ಮೈಸೂರು ಮಹಾನಗರ ಪಾಲಿಕೆ ಆಯುಕ್ತರಿಗೆ ಹಾಗೂ ಮಾನ್ಯ ಜಿಲ್ಲಾಡಳಿತಕ್ಕೆ ಒಂದು ಸಂದೇಶವನ್ನ ರವಾನೆ ಮಾಡ್ತಾ ಇದ್ದೇವೆ ಈ ಸಂದೇಶ ಏನಪ್ಪಾ ಅಂದ್ರೆ ಕಳೆದ ನಾಲ್ಕೈದು ದಿನಗಳಿಂದ ಒಂದು ಸುದ್ದಿ ದೊಡ್ಡ ಬರ್ತಲೇ ಹರಿದಾಡ್ತಾ ಇದೆ ಕೆಆರ್ ಎಸ್ ಪ್ರಶ್ನೆಗೆ ಮಾನ್ಯ ಮುಖ್ಯಮಂತ್ರಿಗಳ ಸಿದ್ದರಾಮಯ್ಯ ಅವರು ಹೆಸರು ಇಡಬೇಕು ಅಂತ ಅಧಿಕಾರಿಗಳು ಗೊಂದಲ ಸೃಷ್ಟಿ ಮಾಡ್ತಾ ಇದಾರೆ ಈ ಗೊಂದಲವನ್ನ ತಾತ್ಕಾಲಿಕವಾಗಿ ತಡೆ ಹಿಡಬೇಕು ಮುಂದಕ್ಕೆ ಅದನ್ನ ಹಬ್ಬಕ್ಕೆ ಬಿಡಬಾರ್ದು ಅರಳಿಸುವುದು ಯಾಕೆಂದ್ರೆ ಈ ರಸ್ತೆ ಕೆಆರ್ ಎಸ್ ರಸ್ತೆ ಇಷ್ಟ ರಾಜ ಸಾಗರಕ್ಕೆ ಹೋಗುವಂತ ರಸ್ತೆ ಕೆಆರ್ ಎಸ್ ರಸ್ತೆ ಈ ಕೆಆರ್ ಎಸ್ ಕಟ್ಟಬೇಕಾದ್ರೆ ನಮ್ಮ ನಾಲ್ವರೆಗೂ ಇಷ್ಟ ರಾಜ ಒಡೆಯರು ಅವರ ಕುಟುಂಬದವರು ರಾಜಮ ಕುಟುಂಬದವರು ಎಷ್ಟೆಲ್ಲ ಶ್ರಮ ಪಟ್ಟಿದ್ದಾರೆ ಅವರ ಕೊಡುಗೆ ಏನು ನಮ್ಮ ರಾಜ್ಯಕ್ಕೆ ಎಷ್ಟೆಲ್ಲ ಬಲಿಷ್ಠವಾದ ಕೊಡುಗೆ ಕೊಟ್ಟಿದ್ದಾರೆ ಜೀವನ ಪರ್ಯಂತ ಅಲಿಸಲಾಗುವ ಕೊಡುಗೆಗಳನ್ನ ಕೊಟ್ಟಿದ್ದಾರೆ ಅಂತ ಕೊಡುಗೆ ಕೊಟ್ಟಂತ ನಾಲ್ವರೆ ಒಡೆಯರ ತಂಗಿಯವರ ಹೆಸರು ಇರಬೇಕಾದ್ರೆ ಮತ್ತೆ ಯಾರ ಹೆಸರು ಇಡುವುದಕ್ಕೆ ಸಮಂಜಸವಲ್ಲ ಉತ್ತೇಜನವಲ್ಲ ಸರಿಸಾಕಿ ಅಲ್ಲ ದಯಮಾಡಿ ಅಧಿಕಾರಿಗಳು ಈ ಮೂರು ಪಕ್ಷದ ಅಭಿಮಾನಿಗಳು ಈ ನೆಲ ಜಲ ಭಾಷೆಗಾಗಿ ನಾಡಿನ ಉಳಿವಿಗಾಗಿ ಮೈಸೂರಿನ ಇತಿಹಾಸವನ್ನ ನೆನಪಿಸ್ಕೋಬೇಕು ಸುಮ್ಮನೆ ಗೊಂದಲಮಯ ಸಂದೇಶ ಎಲ್ಲ ರವಾನೆ ಮಾಡಿ ಜನರಲ್ಲಿ ಗೊಂದಲ ಹುಟ್ಟಿಸ್ಬೇಕು ಅಂತ ನಮ್ಮ ಮೈಸೂರು ಉದ್ಯಮ ಕನ್ನಡಿಗರ ಬಳಕದಿಂದ ಕಡಕ್ನಾಗಿ ಎಚ್ಚರಿಕೆಯನ್ನು ಕೊಡ್ತಾ ಇದೇವೆ ಮೊನ್ನೆ ಇದೇ ರಚನೆಗೆ ಸಂಬಂಧಪಟ್ಟಾಗ ಸುದ್ದಿವಾಹಿನಿಯಲ್ಲಿ ಮೈಸೂರು ಸುದ್ದಿವಾನ್ ಚಾನೆಲ್ ಅಲ್ಲಿ ನಮ್ಮ ಆಕ್ರೋಶವನ್ನ ನಮ್ಮ ಒಂದು ಅಭಿಪ್ರಾಯವನ್ನು ಹೊರ ಹಾಕಿದ್ವಿ ಕೆಲವು ಏಡಿಗಳು ಜಾತಿವಾದಿಗಳು ದೇಶ ದ್ರೋಹಿಗಳು ಹಣ ಆಸ್ತಿಗೆ ಹಣ ಆಸೆಗೆ ಗುಲಾಮರಾಗಿರ್ತಕ್ಕಂಥ ಹುಚ್ಚು ಅಭಿಮಾನಿಗಳು ಹುಚ್ಚುಚ್ಚಾಗಿ ಅಭಿಪ್ರಾಯಗಳನ್ನ ಹೊರ ಹಾಕಿದ್ದಾರೆ ಅವಿವೇಕ ರೀತಿಯಲ್ಲಿ ಕಾಮೆಂಟ್ಗಳನ್ನ ಮಾಡಿದ್ದಾರೆ ನಿಮ್ಮ ಜನ್ಮಕ್ಕೆ ಬೇಕಾಕ ನಾವು ಯಾವುದೇ ಜೆಸಿಎಸ್ ಪಕ್ಷಗಳ ಗುಲಾಮರಲ್ಲ ಯಾವುದೇ ರಾಜಕಾರಣಿಗಳ ಬಗ್ಗೆ ತಿಳಿಯುವಂತ ಬಗ್ಗೆ ತಿಳಿಯುವಂತ ಕನ್ನಡ ಪರ ಹೋರಾಟಗಾರರಲ್ಲ ಪ್ರಾಮಾಣಿಕ ಹೋರಾಟಗಾರ ಜಲ ಭಾಷೆಗಾಗಿ ಈ ನಾಡಿನ ಉಳಿವಿಗಾಗಿ ಅಭಿವೃದ್ಧಿಗಾಗಿ ಕೆಲ ಕಟ್ಟಗಳ ಏಳಿಗೆಗಾಗಿ ಕನ್ನಡ ಶಾಲೆ ಅಭಿವೃದ್ಧಿಗಾಗಿ ನಾವು ಹೋರಾಟ ಮಾಡ್ತಿರ್ತಕ್ಕಂಥ ಮೈಸೂರು ಹೃದಯವಂತ ಕನ್ನಡಿಗರ ಬಳಗದ ಕೆಲಸ ಕಾರ್ಯಗಳನ್ನ ವೀಕ್ಷಣೆ ಮಾಡಿ ಕಾಮೆಂಟ್ಗಳು ಮಾಡಿ ಯಾವುದೇ ಪಕ್ಷಕ್ಕ ಗುಲಾಮರಾಗಿ ಯಾವುದೇ ಒಂದು ಸಮಾಜದ ಗುಲಾಮರಾಗಿ ದೇವರ ಹೆಸರು ಹಾಕೊಂಡ್ರು ಸಮಾಜದ ಹೆಸರು ಹೇಳ್ಕೊಂಡ್ರು ರಾಜಕಾರಣಿಗಳ ಮಾಡೋ ರಾಜಕಾರಣಿಗಳ ಹೆಸರು ನೀವು ಹಾಳು ಮಾಡಕ್ ಹೋಗಬೇಡಿ ಇವತ್ತು ಏನಾಗ್ತಾ ಇದೆ ನಮ್ಮ ನಾಡಿನ ಪರಿಸ್ಥಿತಿ ಏನಾಗ್ತಾ ಇದೆ ನಮ್ಮ ದೇಶದ ಆರ್ಥಿಕ ಆರ್ಥಿಕ ಪರಿಸ್ಥಿತಿ ಏನಾಗ್ತಾ ಇದೆ ಇದನ್ನೆಲ್ಲ ಅವಲೋಕಿಸಿ ಇಷ್ಟೆಲ್ಲ ಮಾತಾಡೋ ಗುಲಾಮ್ರು ನಿಮ್ಮ ಮಕ್ಕಳ ಕನ್ನಡ ಶಾಲೆ ಆಗ್ತಾ ಇದೆಯಾ ಒಳ್ಳೆ ವಿದ್ಯಾಭ್ಯಾಸ ಕೊಡಕ್ ಆಗ್ತಾ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಉತ್ಬಹುದಂತ ಗುಣಮಟ್ಟದ ಔಷಧಿ ಸಿಗ್ತಾ ಇದ್ಯಾ ಯೋಚನೆ ಮಾಡಿ ಆಮೇಲೆ ಕಾಮೆಂಟ್ ಮಾಡಿ ಅಂತ ನಮ್ಮ ಮೈಸೂರು ದೇವತೆ ಕನ್ನಡಿಗರ ಬಳಕಿಂದ ಬೇರಸ್ ರಸ್ತೆಗೆ ಯಾವುದೇ ರೀತಿ ರಾಜವತ್ಸವ ಹೆಸರು ಬಿಟ್ಟು ಬೇರೆ ಯಾರೇ ಹೆಸರು ಇಡಬಾರ್ದು ಅಂತ ನಾವು ನೇರವಾಗಿ ಕಣಕ್ಕಾಗಿ ಆದೇಶವನ್ನು ಹೊರಡಿಸ್ತಾ ಇದ್ದೇವೆ ಹಾಗೂ ಇನ್ನೂ ಮೈಸೂರು ಬೇಕಾದಷ್ಟು ಅಭಿವೃದ್ಧಿ ಆಗಬೇಕಾಗಿದೆ ಅಭಿವೃದ್ಧಿಗಳನ್ನ ಮಾಡಿ ಉತ್ತಮವಾದಂತವನ್ನ ಜನರ ಅನಿಸಿಕೆ ಅಭಿಪ್ರಾಯಗಳ ಸಂಗ್ರಹಣೆ ಮಾಡಿ ನೀವು ಯಾರೇ ಹೆಸರಿ ಬೇಕಾದ್ರೂ ಇಡಿ ನಮ್ಮ ಬೆಂಬಲ ಇದೆ ಅಂತ ಹೇಳ್ತಾ ನಾನು ಮಾತನ್ನು ಸಮರ್ಪಿಸ್ತಾ ಇದ್ದೀನಿ ಜೈ ಕನ್ನಡಾಂಗ ಜೈ ಜಗನ್ ಮಾತಗೆ ಚಾಮುಂಡೇಶ್ವರಿಗೆ ಸದಾಜ ಒಡೆಯರ್ಗೆ ನಾಲ್ವಣಕ್ಕಿ ಸದಾಜ ಒಡೆಯರಿಗೆ ಧನ್ಯವಾದಗಳು ನಮಸ್ಕಾರ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ ಆಮೇಲೆ ಮಾತ್ರ ಮರಿಬಿಡಿ